ನಮಸ್ಕಾರ. ಯಾದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಕನ್ನಡ ನಾಡಿನ ಸಮಸ್ತ ಜನತೆಗೆ ಶರನ್ನವರಾತ್ರಿಯ ಪರ್ವಕಾಲದ ಶುಭಾಶಯಗಳೊಂದಿಗೆ ನಾವು ಇಂದು ಐದನೇ ದಿನದಲ್ಲಿದ್ದೇವೆ. ನವರಾತ್ರಿಯ ಐದನೇ ದಿನದ ನವದುರ್ಗೆಯರ ರೂಪದಲ್ಲಿ ಒಂದಾದಂತಹ ಸ್ಕಂದಮಾತಾ ರೂಪದ ಆರಾಧನೆ ಹೇಳುವಂತಹದ್ದು ಈ ದಿನ ನಾವುಗಳು ಮಾಡಬೇಕು ಅನ್ನುವಂಥದ್ದು ಪುರಾಣಗಳ ಸಂದೇಶ. ಸ್ಕಂದಮಾತಾ ರೂಪದ ಚಿಂತನೆ ಹೇಗಿದೆ ಕೇಳಿದರೆ, ಹೆಸರಿನಲ್ಲಿಯೇ ಅಡಕವಾಗಿರುವಂತಹ ಒಂದು ಅರ್ಥ. ಸ್ಕಂದಮಾತಾ ಹೇಳಿದರೆ ಸುಬ್ರಹ್ಮಣ್ಯನ ತಾಯಿ. ಸುಬ್ರಹ್ಮಣ್ಯನ ತಾಯಿ, ಕಾರ್ತಿಕೇಯನ ತಾಯಿ ಯಾರೂ ಕೇಳಿದರೆ ಪಾರ್ವತಿ. ಒಟ್ಟಾರೆಯಾಗಿ ಈ ಒಂಬತ್ತು ದಿನಗಳಲ್ಲಿ ಪಾರ್ವತಿಯದ್ದೇ ಒಂಬತ್ತು ರೂಪಗಳ ಚಿಂತನೆಯನ್ನ ನಮಗೆ ಪುರಾಣಗಳು ಕೊಡುವಂತಹದ್ದು. ಸುದೀರ್ಘವಾದಂತಹ ತಪಸ್ಸಿನ ಮೂಲಕ ಶಿವಪಾರ್ವತಿಯರು ಒಂದಾಗುವುದರ ಮೂಲಕ ಕಾರ್ತಿಕೇಯ ಹೇಳುವಂತಹ ಒಂದು ದೇವತೆಗಳ ನಾಯಕನ ಆವಿರ್ಭಾವ ಹೇಳುವಂತಹದ್ದು ಆಗುತ್ತೆ ಅನ್ನುವಂಥದ್ದು ಪುರಾಣಗಳ ಚಿಂತನೆ. ಹಾಗಾದರೆ ಕಾರ್ತಿಕ್ ಸ್ಕಂದಮಾತಾ ರೂಪದ ಆರಾಧನೆಯಿಂದ ನಮ್ಮದ್ದಾದಂತಹ ಬದುಕಿನಲ್ಲಿ ನಮಗೆ ಪ್ರಾಪ್ತವಾಗಬಹುದಾದಂತಹ ಫಲಗಳು ಏನು ಅನ್ನುವಂತಹ ಚಿಂತನೆಯನ್ನ ಮಾಡಲಿಕ್ಕೆ ಹೊರಟ್ರೆ, ಒಂದು ನಾಯಕತ್ವದ ಗುಣಗಳು ಹೇಳುವಂತಹದ್ದು ನಮ್ಮಲ್ಲಿ ವೃದ್ಧಿಯಾಗುತ್ತದೆ ಅಂತ. ಸಾಮಾನ್ಯವಾಗಿ ನಾವು ಆಡುಭಾಷೆಯಲ್ಲಿ ಹೇಳೋದಿದ್ರೆ ಲೀಡರ್ಶಿಪ್ ಕ್ವಾಲಿಟೀಸ್, ನಮಗೆ ನಾಯಕತ್ವದ ಗುಣಗಳು. ಇನ್ನೊಂದು ಬದುಕಿನಲ್ಲಿ ನಮಗೆ ಅತ್ಯಂತ ಮುಖ್ಯವಾಗಿ ಬೇಕಾದಂಥ ಒಂದು ಭಾವ ಯಾವುದು ಕೇಳಿದರೆ ಅದು ಕಾಳಜಿ. ಕಾಳಜಿ ಹೇಳುವಂಥದ್ದು. ಕಾಳಜಿ ಹೇಳಿದರೆ ಕೇರ್ ಮೋಡ್ ಅಂತ ಚಿಂತನೆ ಮಾಡಬಹುದು. ನಮ್ಮ ಒಳಗೆ ಇರಬಹುದಾದಂತಹ ಒಂದು ಕಾಳಜಿಯ ಭಾವ, ನಮ್ಮ ಒಳಗೆ ವೃದ್ಧಿಯಾಗಬಹುದಾದಂತಹ ನಾಯಕತ್ವದ ಗುಣಗಳು. ಈ ಫಲಗಳು ನಮ್ಮ ಬದುಕಿನಲ್ಲಿ ನಮಗೆ ಪ್ರಾಪ್ತವಾಗಬೇಕು ಅನ್ನುವ ಚಿಂತನೆಯಲ್ಲಿ ಸ್ಕಂದಮಾತಾ ರೂಪದ ಆರಾಧನೆಯನ್ನು ನಾವು ಮಾಡಿದ್ದೇ ಹೌದಾದರೆ ಇಂತಹ ಫಲಗಳು ನಮ್ಮ ಬದುಕಿನಲ್ಲಿ ಪ್ರಾಪ್ತವಾಗುತ್ತೆ ಅನ್ನುವಂಥದ್ದು ಪುರಾಣಗಳ ಸಂದೇಶ. ಹಾಗಾಗಿ ಇಂದಿನ ದಿನ ನಾವು ಸ್ಕಂದಮಾತಾ ರೂಪದ ಚಿಂತನೆಯನ್ನ ಮಾಡಿಕೊಳ್ತಾ ಸ್ಕಂದಮಾತಾ ರೂಪದ ಆರಾಧನೆಯನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡಿ ಮಾಡಿದ್ದೇ ಹೌದಾದಲ್ಲಿ ಇಂತಹ ಫಲಗಳೆಲ್ಲವೂ ಕೂಡ ನಮ್ಮ ಬದುಕಿನಲ್ಲಿ ಪ್ರಾಪ್ತವಾಗುವುದರ ಮೂಲಕ ಒಟ್ಟಾರೆಯಾಗಿ ನಮ್ಮ ಒಂದು ಗುರಿಗಳು ಜೀವನದಲ್ಲಿ ಏನಿದ್ದಾವೆ ಅಂತಹ ಗುರಿಗಳನ್ನು ನಾವು ದಕ್ಕಿಸಿಕೊಳ್ಳುವಲ್ಲಿ, ಪ್ರಾಪ್ತಿಸಿಕೊಳ್ಳುವಲ್ಲಿ ಅನುಕೂಲಗಳಾಗುತ್ತದೆ ಅಂತ ಹೇಳುವಂತಹದ್ದು ಪುರಾಣದ ಚಿಂತನೆ. ಈ ಹಿನ್ನೆಲೆಯಲ್ಲಿ ಈ ಒಂದು ಆರಾಧನೆಯನ್ನ ಮಾಡುವಲ್ಲಿ ಸ್ಕಂದಮಾತಾ ರೂಪದ ಒಂದು ಆರಾಧನೆಯ ವಿಧಿಗಳು ಏನು ಅಥವಾ ಆರಾಧನೆಯ ಬಗೆ ಹೇಗೆ, ಸಾಮಾನ್ಯವಾಗಿ ಮತ್ತೆ ಮತ್ತೆ ನಾನು ಪುನರಾವರ್ತನೆಯನ್ನ ಮಾಡ್ತಾ ಹೇಳಿದ್ದನ್ನೇ ಮತ್ತೆ ಹೇಳುವಂತಹ ಕೆಲಸಗಳನ್ನು ಮಾಡುವುದು ಅಷ್ಟೊಂದು ಔಚಿತ್ಯ ಅಲ್ಲ. ಒಂದು ಸೂಚ್ಯವಾದ ಚಿಂತನೆಯನ್ನು ಇರಿಸಿಕೊಳ್ಳೋಣ, ಒಂದು ಸೂಚ್ಯವಾದಂತಹ ಆರಾಧನೆಯ ವಿಧಿಗಳನ್ನು ಇರಿಸಿಕೊಳ್ಳೋಣ. ನವರಾತ್ರಿಯ ಒಂಬತ್ತೂ ದಿನಗಳ ಕಾಲ ನಮ್ಮ ಇಂದ್ರಿಯಗಳನ್ನು ಧನಾತ್ಮಕವಾದಂತಹ ದಿಕ್ಕಿನ ಕಡೆಗೆ ಪ್ರವಹಿಸುವಂತಹ ಪ್ರಯತ್ನವನ್ನು ನಾವು ಮಾಡಬೇಕು. ಅಂತಂದ್ರೆ ಸಾಮಾನ್ಯವಾಗಿ ಜ್ಞಾನದ ಒಂದು ಸಂಪಾದನೆ ಹೇಳುವಂತಹದ್ದೇನಿದೆ ಅದು ಕೂಡ ಒಂದು ಪುಣ್ಯತಮವಾದಂತಹ ಒಂದು ವಿಧಿ ಅಥವಾ ಪುಣ್ಯತಮವಾದಂತಹ ಕಾರ್ಯ ಅಂತ ಅನ್ನಿಸಲ್ಪಡ್ತದೆ. ಭಗವಂತನ ಬಗೆಗಿನ ಅರಿವನ್ನ ಸಂಪಾದಿಸಿಕೊಳ್ಳುವಂತಹದ್ದು, ಅರಿವಿನ ಮೂಲಕ ಆ ದೇವತೆಗಳ ಬಗೆಗಿನ ಅರಿವನ್ನ ಸಂಪಾದಿಸಿಕೊಳ್ಳುವಂತಹದ್ದು, ಆ ಅರಿವಿನ ಮೂಲಕ ವಿಧಿಗಳನ್ನ ಆಚರಿಸುವಂತಹದ್ದು. ತಮಗೆಲ್ಲರಿಗೂ ಕೂಡ ನಾನೊಂದು ಸೂಚ್ಯವಾದ ಉತ್ತರವನ್ನ ಕೊಟ್ಟೆ. ತಮ್ಮ ತಮ್ಮ ಗುರುಗಳ ಮಾರ್ಗದರ್ಶನದ ಮೂಲಕ ತಾವುಗಳು ಆಚರಣೆಗಳಲ್ಲಿ ಭಾಗಿಯಾಗುವುದು ಅತ್ಯಂತ ಶ್ರೇಷ್ಠವಾದಂತಹ ದಾರಿ ಅನ್ನುವಂತಹ ಸೂಚನೆಯನ್ನ ಕೊಟ್ಟೆ. ಆದರೂ ಕೂಡ ನನ್ನದ್ದಾದಂತಹ ಪೌರಾಣಿಕವಾದಂತಹ ಹಿನ್ನೆಲೆಗಳ ಒಂದು ಚಿಂತನೆಗಳೇನಿದೆ ಅದನ್ನು ನಿಮ್ಮ ಮುಂದೆ ಯಾಕೆ ಇಡುವ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ ಹೇಳಿದರೆ, ಈ ಹಿನ್ನೆಲೆಗಳನ್ನ ಅರಿತಿ ಅರಿತುಕೊಳ್ಳುವುದರ ಮೂಲಕ ನಾವು ವಿಧಿಗಳನ್ನ ಆಚರಿಸಿದರೆ ಅದಕ್ಕೆ ಬಲ ಜಾಸ್ತಿ ಅಂತ. ಜ್ಞಾನದ ಮೂಲಕ ವಿಧಿಯನ್ನ ಮಾಡಬೇಕು. ಜ್ಞಾನ ಶೂನ್ಯರಾಗಿ ವಿಧಿಗಳನ್ನ ಮಾಡಿದರೆ ಅದಕ್ಕಿರುವ ಫಲಗಳೇ ಬೇರೆ. ಅದು ಬ್ಲೈಂಡ್ ಬಿಲೀವ್ ಅಂತ ಅನ್ನಿಸಿಕೊಳ್ಳಲ್ಪಡ್ತದೆ.
ಆ ಜ್ಞಾನ ಇಲ್ಲದೇ ಇರುವಂತಹ ಆರಾಧನೆಯ ವಿಧಿ ಏನಿದೆ ಅದು ಅಷ್ಟೊಂದು ಔಚಿತ್ಯ ಅಲ್ಲ, ಅಥವಾ ಅಷ್ಟೊಂದು ಪ್ರಭಾವ ಉಳ್ಳದ್ದಲ್ಲ. ಜ್ಞಾನತಃ ವಿಧಿಯ ಆಚರಣೆ ಏನಿದೆ ಅದು ಔಚಿತ್ಯ ಮತ್ತೆ ಪ್ರಭಾವ ಉಳ್ಳದ್ದಾಗಿರ್ತದೆ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಂದು ದಿನದ ರೂಪದ ಚಿಂತನೆಯನ್ನ ಮಾಡ್ತಾ ಆ ರೂಪದ ಪೌರಾಣಿಕವಾದಂತಹ ಹಿನ್ನೆಲೆಗಳನ್ನ ನಾವು ಮನಗೊಳ್ಳುತ್ತಾ ಆರಾಧನೆಯನ್ನ ಮಾಡುವಂಥ ಬಗೆಯನ್ನ ನಮ್ಮ ನಮ್ಮ ಗುರುಗಳ ಮೂಲಕ ತಿಳಿದುಕೊಳ್ಳುತ್ತಾ ಆರಾಧನೆಯ ದಾರಿಯಲ್ಲಿ ನಾವು ಹೋಗಿದ್ದೇ ಹೌದಾದರೆ ಅದೊಂದು ಪೂರ್ಣತೆಯನ್ನ ಕಾಣುತ್ತದೆ ಅನ್ನುವ ನೆಲೆಯಲ್ಲಿ ಇಷ್ಟೊಂದು ಚಿಂತನೆಗಳನ್ನ ತಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ನಾವುಗಳು ಮಾಡ್ತಾ ಇದ್ದೇವೆ. ಈ ಸ್ಕಂದಮಾತಾ ರೂಪದ ಚಿಂತನೆಯನ್ನ ಮಾಡಿಕೊಳ್ತಾ ನಾವುಗಳು ಭಕ್ತಿ ಮತ್ತೆ ಶರಣಾಗತಿ ಮತ್ತೆ ಶ್ರದ್ಧೆಯ ಮೂಲಕವಾಗಿ ನಾವು ಇಂದಿನ ದಿನದ ವಿಧಿಗಳನ್ನು ಪಾಲಿಸಿದ್ದೇ ಹೌದಾದರೆ ವಿಶೇಷವಾದಂತಹ ಒಂದು ಕಾಳಜಿಯ ಮಾನಸಿಕತೆಯ ಒಂದು ಫಲವನ್ನು, ಹಾಗೆ ಬದುಕಿನಲ್ಲಿ ನಾಯಕತ್ವದ ಗುಣಧರ್ಮಗಳು ನಮ್ಮ ಬದುಕಿಗೆ ಪ್ರಾಪ್ತವಾಗಬೇಕು ಹಿನ್ನೆಲೆಯ ಫಲವನ್ನೂ ಕೂಡ ನಾವು ದಕ್ಕಿಸಿಕೊಳ್ತಾ ಒಟ್ಟಾರೆಯಾಗಿ ಬದುಕಿನಲ್ಲಿ ಒಂದು ಸಾರ್ಥಕ ಭಾವವನ್ನು ಕಾಣುವುದಕ್ಕೆ ಸಾಧ್ಯ ಅನ್ನುವಂತಹದ್ದು ಪೌರಾಣಿಕವಾದಂತಹ ಹಿನ್ನೆಲೆಯಾಗಿರ್ತದೆ. ಸಾಮಾನ್ಯವಾಗಿ ನವರಾತ್ರಿಯ ಈ ಪರ್ವಕಾಲದಲ್ಲಿ ಆಚರಣೆಗೆ ಒಂದು ಸೂಚ್ಯವಾದಂತಹ ದಾರಿಗಳನ್ನು ಹೇಳೋದಾದರೆ, ಮುಖ್ಯವಾಗಿ ಶರನ್ನವರಾತ್ರಿಯ ಪರ್ವಕಾಲದಲ್ಲಿ ಆಹಾರದ ನಿಯಮಗಳು ಅತ್ಯಂತ ಮುಖ್ಯವಾದದ್ದು. ನಾವು ಈ ಉಪಾಸನೆಗಳನ್ನು, ಉಪಾಸನೆ ಹೇಳಿದರೆ ಪೂಜೆ ಪುನಸ್ಕಾರಾದಿಗಳನ್ನು ಮಾಡುವಾಗ ನಮಗೆ ಶಾಸ್ತ್ರ ಒಂದು ದಾರಿಯನ್ನು ಹೇಳ್ತದೆ. ಏನು ಕೇಳಿದರೆ, ಭಗವಂತನ ಸಮೀಪ ಅಥವಾ ಮಾತೆಯ ಸಮೀಪ ಅಂತಂದ್ರೆ ನಮ್ಮದ್ದಾದಂತಹ ಮನಸ್ಸು ಮತ್ತೆ ಬುದ್ಧಿ ಮತ್ತೆ ದೇಹ ಅನ್ನುವಂಥದ್ದು ಭಗವದ್ ರೂಪದ ಸಾಮೀಪ್ಯದಲ್ಲಿ ಇರಬೇಕು. ಅದಕ್ಕೆ ಉಪವಾಸ ಅಂತ ಹೆಸರು. ಏನು ಕೇಳಿದ್ರೆ, ಉಪ ಹೇಳಿದ್ರೆ ಇರುವಿಕೆ ಅಂತ ಅರ್ಥ, ವಾಸ ಉಪ ಹೇಳಿದ್ರೆ ಹತ್ತಿರ ಅನ್ನುವಂಥ ಅರ್ಥ, ವಾಸ ಹೇಳಿದ್ರೆ ಇರುವಿಕೆ ಅನ್ನುವಂತಹ ಅರ್ಥ. ಯಾರ ಹತ್ತಿರ ಅಂತ ಹೇಳುವಂತಹ ಪ್ರಶ್ನೆ ಬರ್ತದೆ. ಭಗವದ್ ರೂಪದ ಹತ್ತಿರ ನಮ್ಮದ್ದಾದಂಥ ಮನಸ್ಸು, ನಮ್ಮದ್ದಾದಂತಹ ಬುದ್ಧಿ, ನಮ್ಮದ್ದಾದಂಥ ಈ ಕಾಯ ಹತ್ತಿರ ಇರಬೇಕು ಅನ್ನುವುದೇ ಅದರ ತಾತ್ಪರ್ಯ. ಇನ್ನೊಂದು ಅರ್ಥದಲ್ಲಿ ಉಪವಾಸ ಹೇಳಿದರೆ ಆಹಾರ ಸೇವನೆಯನ್ನ ಮಾಡದೇ ಇರುವಂತಹ ಸ್ಥಿತಿಯನ್ನ ಉಪವಾಸ, ಅದು ಕೂಡ ಆ ಅರ್ಥವೂ ಕೂಡ ಸತ್ಯ. ಆದರೆ ಆಂತರ್ಯದಲ್ಲಿ ಅದನ್ನ ಫಿಲಾಸಫಿಕಲಿ ನಾವು ಚಿಂತನೆ ಮಾಡುವುದಿದ್ರೆ ಭಗವಂತನ ಹತ್ತಿರ ಇರುವಂತಹದ್ದಕ್ಕೆ ಉಪವಾಸ ಅಂತ ಕರೀತಾರೆ. ಆಹಾರ ನಿಯಮಗಳ ಒಟ್ಟಾರೆಯಾದಂತಹ ಪಾಲನೆ ನಮಗೆ ಅವಶ್ಯಕತೆ ಇರ್ತದೆ. ಇಂದ್ರಿಯಗಳ ನಿಗ್ರಹದ ವ್ಯವಸ್ಥೆಯಲ್ಲಿ ನಾವುಗಳು ಇರಬೇಕಾದದ್ದು ಅಗತ್ಯತೆ ಇರ್ತದೆ. ಈ ಅಗತ್ಯತೆಗಳನ್ನೊಳಗೊಂಡಂತಹ ಸ್ಕಂದಮಾತಾ ರೂಪದ ಆರಾಧನೆಯನ್ನ ಈ ದಿನ ನಾವುಗಳು ಮಾಡಿದ್ದೇ ಹೌದಾದರೆ ಬದುಕಿನಲ್ಲಿ ಕಾಳಜಿಯ ಭಾವವನ್ನು, ನಾಯಕತ್ವದ ಗುಣದ ಫಲವನ್ನು ಕೂಡ ಪಡೆಯುವುದರ ಮೂಲಕ ಬದುಕಿನ ಗುರಿಯನ್ನ ಸಾಧಿಸುವಲ್ಲಿ ಮತ್ತೆ ಸಾರ್ಥಕ ಭಾವವನ್ನು ಹೊಂದುವಲ್ಲಿ ಅವಕಾಶ ಆಗುತ್ತೆ ಅನ್ನುವಂಥದ್ದು ಪೌರಾಣಿಕವಾದಂತಹ ಚಿಂತನೆಯಲ್ಲಿ ನಾವು ಕಂಡುಕೊಳ್ಳಬಹುದಾದಂತಹ ಸತ್ಯ ಆಗಿದೆ. ಇಂತಹ ಫಲಗಳು ನಮ್ಮ ನಿಮ್ಮೆಲ್ಲರ ಬದುಕಿನಲ್ಲಿ ಪ್ರಾಪ್ತವಾಗಲಿ. ಸಮಗ್ರವಾದಂತಹ ನಮ್ಮ ದೇಶಕ್ಕೆ ಒಂದು ಸುಭಿಕ್ಷೆಯ ಫಲ ಪ್ರಾಪ್ತವಾಗಲಿ. ನಮ್ಮ ಸನಾತನ ಚಿಂತನೆಯ ಒಂದು ಧ್ಯೇಯವಾಕ್ಯದಲ್ಲಿರುವಂತಹದ್ದೇ ವಸುಧೈವ ಕುಟುಂಬಕಂ ಅಂತ, ಲೋಕ ಸಮಸ್ತ ಸುಖಿನೋ ಭವಂತು ಅಂತ. ನಮ್ಮ ಎಲ್ಲ ಧಾರ್ಮಿಕವಾದಂತಹ ಆಚರಣೆಗಳು, ಆರಾಧನೆಗಳು, ಉಪಾಸನೆಗಳು ಇದರ ಕೊನೆಯಲ್ಲಿ ನಾವು ನಾವು ಘೋಷವಾಕ್ಯದೊಂದಿಗೆ ನಾವು ಪ್ರಾರ್ಥನೆ ಮಾಡುವಂತಹದ್ದೇನು ಕೇಳಿದ್ರೆ ಲೋಕ ಸಮಸ್ತ ಸುಖಿನೋ ಭವಂತು ಅಂತ. ಹಾಗಾದರೆ ವ್ಯಕ್ತಿಗತವಾದಂತಹ ಒಂದು ಚಿಂತನೆಯ ನೆಲೆಯಲ್ಲಿ ನಮ್ಮ ಪ್ರಾರ್ಥನೆ ಎಂದೂ ಇರುವುದಿಲ್ಲ. ಸಮಗ್ರ ಚಿಂತನೆಯ ನೆಲೆಯಲ್ಲಿ ಪ್ರಾರ್ಥನೆಯನ್ನು ಮಾಡುವಂತಹ ಒಂದು ಪ್ರೌಡ್ ಫೀಲ್ ಮಾಡಬಹುದಾದಂತಹ ಒಂದು ಜೀವನ ಕ್ರಮ ಹೇಳುವಂತಹದ್ದು ನಮಗಳಿಗಿರುವಂತಹದ್ದು, ಅದು ನಮ್ಮ ಹೆಮ್ಮೆ. ಅಂತಹ ಹೆಮ್ಮೆಯ ಒಂದು ಮಾನಸಿಕತೆಯಿಂದ ಸ್ಕಂದ ಸ್ಕಂದಮಾತಾ ರೂಪದ ಚಿಂತನೆಯನ್ನು ಮಾಡ್ತಾ ಆ ಮಾತೆಯಲ್ಲಿ ನಾವು ಲೋಕಕ್ಕೆ ಸುಭಿಕ್ಷೆ ಉಂಟಾಗಲಿ, ಎಲ್ಲ ರೀತಿಯ ವ್ಯವಸ್ಥೆಗಳು ಕೂಡ ಒಂದು ಧನಾತ್ಮಕವಾಗಿ ಪ್ರವಹಿಸಲಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ಈ ದಿನದ ಚಿಂತನೆಯನ್ನ ಮುಗಿಸೋಣ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.